ಅಯ್ಯೋ ರಾಮು ಎತ್ತು, ರಾಮು ಎತ್ತು, ಇದೇನಿವತ್ತು ನಮ್ಮ ಯಜಮಾನ್ರು ಸಿಟಿ ಕರ್ಕೊಂಡ್ ಬಂದವ್ರೆ. ನೋಡು ನೋಡು ಸಿಟಿನ ನೋಡು, ಏನು ಜನ ಅಂತೀವಿ, ಯವಿ ಯವಿ.
ಹೌದು ಭೀಮಾ ಇತ್ತು, ಇವತ್ತು ನಮ್ಮ ಯಜಮಾನ್ರು ನಮ್ಮನ್ನ ಸಿಟಿ ಕರ್ಕೊಂಡು ಬಂದವ್ರೆ. ಅಬ್ಬಾ, ಬೋಲ್ ಖುಷಿ ಆಗ್ತಾ ಇದೆ ಕಣ್ಲಾ.
ಹೌದು ರಾಮು ಎತ್ತು, ಹೌದು ಹೌದು, ದಿನ ನಮಗೂ ಹಳ್ಳಿಲಿದ್ದು ಬೇಜಾರಾಗಿದೆ. ಎಲ್ಲೆಲ್ಲೆಲ್ಲೆಲ್ಲ ನೋಡಪ್ಪ, ನಮ್ಮ ಕೊಂಬಿಗೆ ಪೀಪಿ ಕಟ್ಟವ್ರೆ, ಬಣ್ಣ ಬಣ್ಣದ ಟೇಪ್ ಆಗವ್ರೆ, ಎಷ್ಟು ಚೆನ್ನಾಗಿ ಸಿಂಗಾರ ಮಾಡೋರಲ್ಲ.
ಅಬ್ಬಬ್ಬಾ.
ಹಬ್ಬ ಹಬ್ಬ ಖುಷಿ ಖುಷಿ, I high high ಟ್ರ.
ಅಲ್ಲ ಭೀಮಾ ಎತ್ತು, ಭೀಮಾ ಎತ್ತು, ನಮ್ಮೂರಾಗ ದೀಪಾವಳಿ ಹಬ್ಬಕ್ಕೆ ಬಂದಾಗ ಮಾತ್ರ ಹಿಂಗ್ ಸಿಂಗಾರ ಮಾಡ್ತಾ ಇದ್ರು.
ಹಾಂ ಹಾಂ, ಹೌದಲ್ವಾ?
ಹ್ಞೂ, ಇವತ್ತು ಇಷ್ಟು ಸಿಂಗಾರ ಮಾಡವಲ್ಲಲ್ಲ, ಏನಕ್ಕಂತೆ?
ಹ್ಞೂ. ಅಯ್ಯ ಗೊತ್ತಿಲ್ವ ನಿನಗೆ, ಅದೇನೋ ಸೆಂಟ್ರಲ್ ಎಲೆಕ್ಷನ್ ಅಂತೆ, ಅದಕ್ಕೆ ಎಲ್ಲರೂ ಓಟ್ ಹಾಕಿ ಅಂತ ನಮ್ಮನ್ನು ಮೆರವಣಿಗೆ ಮಾಡ್ತಾ ಇದ್ದಾರೆ. ನೋಡು, ನಮ್ಮ ಭಾರತದಾಗೆ ಗೋ ಸಂಪತ್ತಿಗೆ ಇದ್ದಷ್ಟು ಮಹತ್ವ ಬೇರೆ ಎಲ್ಲೂ ಇಲ್ಲ ಅಲ್ವಾ? ಎಷ್ಟು ಚೆನ್ನಾಗಿ ನೋಡ್ಕೊತಾರಲ್ಲ ನಮ್ಮ ರೈತರು, ನಮ್ಮ ಯಜಮಾನ್ರುಗಳು. <laughs>
ಹೌದು ಹೌದು ಹೌದು, ನಮ್ಮ ರೈತರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾವ್ರೆ. ನಮಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ, ಗೃಹಪ್ರವೇಶಕ್ಕೆ ಕರೀತಾರೆ, ಪುಣ್ಯಕೋಟಿನೂ ಅಂತಾರೆ, ಕಂತಾನೂ ಕರೀತಾರೆ. ಅದೇ ಇವರೆಲ್ಲ ದೊಡ್ಡ ದೊಡ್ಡ ಆಫೀಸರ್ಗಳಂತೆ ನಮ್ಮ ಗಾಡಿಯಲ್ಲಿ ಹತ್ತವ್ರೆ ಯಾಕೆ?
ಹ್ಞೂ ನೋಡ್ದ, ದೊಡ್ಡ ದೊಡ್ಡ ಆಫೀಸರ್ಗಳಂತೆ ಬೋಲ್ ಖುಷಿ ಆಗ್ತೈತೆ. ಅವ್ರು ಯಾರ್ಯಾರು ಅಂತ ನಿನಗೆ ನಾನು ಇವಾಗ ಹೇಳ್ತೀನಿ ನೋಡು. ರಾಮು ಎತ್ತು ಯಾರು ಗೊತ್ತಾ, ಅವರು ಒಬ್ರು ಸಣ್ಣ ಕುದ್ದಕ್ಕಿದಾರಲ್ಲ, ಅವರೇ ತಹಶೀಲ್ದಾರ್ ಸಂತೋಷ್ ಕುಮಾರು ಅಂತ, ನಮ್ಮ ತಾಲೂಕಿಗೆ ದೊಡ್ಡವರು. ಹ್ಞೂ, ದೊಡ್ಡ ಆಫೀಸರ್ ಅಂತೆ ಅವರು.
ಹೌದಾಗ್ಲಾ?
ಹ್ಞೂ, ಇನ್ನೊಬ್ರು ಸಣ್ಣಗೆ ಕುಳ್ಳಕ್ಕಿದಾರಲ್ಲ, ಕನ್ನಡಕ ಇಟ್ಕೊಂಡು ಒಳ್ಳೆ ಹೀರೋ ಇದ್ದಂಗೆ ಇದ್ದು ಹೀರೋ ಇದ್ದಂಗೆ, ಅವರು ಜಾನಕಿರಾಮ್ ಅಂತ.
ಹ್ಞೂ,
ಅವ್ರು ಯಾರು ಗೊತ್ತಾ?
ಯಾರ?
ಮೊನ್ನೆ ಸಾಸುಕುಂಟೆ ಪಂಚಾಯತಿಗೆ ನನ್ನ ಫ್ರೆಂಡ್ಸ್ನ ಕರ್ಕೊಂಡೋಗಿ ಅದೇನೋ ಧರಣಿ ಮಾಡಿದ್ರಲ್ಲ ಪಂಚಾಯತಿ ಒಳಗಡೆಗೆ, ಹಾಂ, ನನ್ನ ಫ್ರೆಂಡ್ಸ್ನ ಎತ್ತಿಗಳು ಕರ್ಕೊಂಡೋಗಿ ಕರ್ಕೊಂಡೋಗಿದ್ರಲ್ಲ, ಅಂಥ ಪಂಚಾಯತಿಗಳಿಗೆಲ್ಲ ದೊಡ್ಡ ಆಫೀಸರ್ ಅಂತೆ ಅವರು.
ಹ್ಞೂ, ಒಳಗಡೆ ಕಟ್ಟಾಕಿದ್ರಲ್ಲ. ಹ್ಞೂ, ಹಾಂ, ಹೌದಾ? ಮತ್ತೆ ಇನ್ನಾರು ಇದ್ರು?
ಇನ್ಯಾರು ಗೊತ್ತಾ, ನಮ್ಮ ತಾಲೂಕಿಗೆ ಇಸ್ಕೂಲ್ ಇದೆಯಲ್ಲ, ಇಸ್ಕೂಲು ಮೇಟ್ರು ಮೇಟ್ರು ಪಾಠ ಮಾಡ್ತಾರಲ್ಲ ಮೇಟ್ರು, ಆ ಮೇಟ್ರಿಗೆಲ್ಲ ದೊಡ್ಡವರೊಬ್ರು ಮೇಡಮ್ ಆಗಿದ್ದಾರೆ.
ಹಾಂ, ಹ್ಞೂ, ಇಸ್ಕೂಲ್ ಐತೆ ಇಸ್ಕೂಲು. ಹಾಂ, ಓ ಹೌದಾ?
ಆಯಮ್ಮನ ಹೆಸರು ಇಂದ್ರನಮ್ಮ ಅಂತ.
ಇಂದ್ರಣ್ಣಮ್ಮ ಅಂತನಾ?
ಹ್ಞೂ, ಆಯಮ್ ಕೂಡ ಗಾಡಿ ಎತ್ತೈತೆ ಕಣಲ್ಲ.
ಅಯ್ಯೋ, ಇನ್ನ ಯಾರ್ಯಾರು ಇದ್ದಾರೆ ಇದ್ರಾಗ?
ಹೇಳ್ತೀನಿ ನೋಡು, ಹೇಳ್ತೀನಿ ನೋಡು.
ಓ
ಇನ್ನು ಯಾರ್ಯಾರಪ್ಪ ಇದ್ದಾರಂದರೆ, ನಮ್ಮ ಹೊಲಗಳಿಗೆಲ್ಲ ಬೀಜ ಗೊಬ್ಬರ ಕೊಡ್ತಾರಲ್ಲ, ಅವ್ರನ್ನ ಕೃಷಿ ಇಲಾಖೆ ಅಂತಾರೆ. ಅವ್ರು ಯಾರು ನೋಡು, ಸ್ಪೆಕ್ಸ್ ಇಟ್ಕೊಂಡಿದಾರಲ್ಲ, ಅಜಯ್ ಕುಮಾರ್ ಅಂತ, ಅವರು ಕೃಷಿ ಇಲಾಖೆಗೆ ದೊಡ್ಡ ಆಫೀಸರ್ ಅಂತ ಕಣಲ್ಲ.
ಹೌದೇನು?
ಹಾಂ, ಇನ್ನೊಬ್ರು ಯಾರು ಗೊತ್ತಾ, ನಮ್ಮ ಯಜಮಾನ್ರ ತೋಟದಲ್ಲಿ ಹೂವು, ತೆಂಗು, ಮಾವು ಇವೆಲ್ಲ ಬೆಳಿತೀವಲ್ಲ, ಅದನ್ನು ತೋಟಗಾರಿಕೆ ಆಫೀಸು ಅಂತೀವಿ.
ಹ್ಞೂ, ಹೌದಾ?
ಅವರು ಗೌಡ್ರು ಗೌ ಗೌಡ್ರು ಗೌಡ್ರಿಗೆ ಗೌಡ್ರು, ವಿಶ್ವನಾಥ್ ಗೌಡ್ರು ಅಂತ ಅವ್ರ ಹೆಸರು.
ಓ, ವಿಶ್ವನಾಥ್ ಗೌಡ್ರ?
ಹಾಂ, ಆಮೇಲೆ ನಮ್ಮ ಯಜಮಾನ್ರು ರೇಷ್ಮೆ ಗೂಡು ತಗೊಂಡು ರಾಮನಗರಕ್ಕೆ ಹೋಗ್ತಾರಲ್ವಾ,
ಹ್ಞೂ ಹ್ಞೂ, ಮೊನ್ನೆ ಹೋದಾಗ ನನ್ಗೊಂದು ಬಾರಿಸಿದ್ರು.
ಹಾಂ, ರಾಮನಗರಕ್ಕೆ ಹೋಗ್ತಾರಲ್ಲ, ಆ ರೇಷ್ಮೆ ಬೆಳಿತೀವಲ್ಲ, ರೇಷ್ಮೆ ಆಫೀಸ್ ಐತೆ, ಅದನ್ನು ರೇಷ್ಮೆ ಇಲಾಖೆ ಅಂತ ಕರಿತೀವಿ. ಅದನ್ನು ಆ ಆಫೀಸ್ನ ಮುರಳೀಧರ್ ಅಂತ ಅವರು ಬಂದವ್ರೆ ಕಣಲ್ಲ.
ರಾಮು, ಅಷ್ಟೇ ಅಲ್ಲ, ನಮ್ಮ ಯಜಮಾನ್ರ ಮಕ್ಕಳಿಗೆ, ಅದೇ ಸಣ್ಣ ಸಣ್ಣ ಯಜಮಾನ್ರುಗಳಿಗೆ ಸ್ಕೂಲಾಗ ಓದ್ತಾರಲ್ವ, ಹಾಸ್ಟ್ಲಾಗ ಇರ್ತಾರಲ್ವ ಹಾಸ್ಟ್ಲಾಗ ಇರ್ತಾರಲ್ವ ಹಾಸ್ಟ್ಲಿಗೆ ಅವ್ರಿಗೆಲ್ಲ ಊಟ ಪಾಠ ಎಲ್ಲ ಹಾಕ್ತಾರೆ ನೋಡು ಅವ್ರ ಆಫೀಸ್ರುಗಳು.
ಹ್ಞೂ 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 ಸ್ಕೂಲು ಸ್ಕೂಲು ಹಾಂ,
ಆಮೇಲೆ ಊಟ ಹಾಕ್ತಾರಲ್ಲ ಅಕ್ಕಯ್ಯನವರು, ಹ್ಞೂ ಕಣಲ್ಲ, ಅವರು ಬಂದರೆ ಚಂದಕ್ಕೆ ಅಡುಗೆ ಮಾಡಿ. ನಮ್ಮ ಅಮ್ಮ ಇರು ಇಲ್ಲ ಅಂದರು ಸಮೇತ ಅವರೇ ಅಮ್ಮನಂಗೆ ಎಲ್ಲ ನಮ್ಮ ಹಾಸ್ಟೆಲ್ಲಿ ಹುಡುಗರಿಗೆ ಊಟ ಹಾಕ್ತಾರಲ್ಲ ಅಕ್ಕ ತಂಗಿರು, ಅವರು ಬಂದರೆ ಕಳ್ಳ.
ಹೌದೇನು? ಅಮ್ಮ ಲೇ ಭೀಮಾ ಭೀಮಾ, ಪೊಲೀಸ್ ಸ್ಟೇಷನ್ ಬಂತು, ನನ್ಗೆ ಯಾಕೋ ಭಯ ಆಗ್ತೈತೆ.
ಹಾಂ
ಪೊಲೀಸ್ ಸ್ಟೇಷನ್ ಬಂತು ಭೀಮಾ.
ಲೇ ರಾಮು ಎತ್ತು, ಥೂ ನಿನ್ನ ನೀನು ಮಕ್ಕಿಷ್ಟು ಬೆಂಕಿ ಹಾಕ.
ಯಾಕ
ಏ ನೀನು ಸುಮ್ಕಿರ್, ಮತ್ತೆ ಪೊಲೀಸ್ ಸ್ಟೇಷನ್ ಬಂದರೆ ನಮ್ಗೆ ಯಾಕೋ ಭಯ?
ಯಾಕೆ ಭಯ?
ಅವ್ರು ಕಳ್ ನಾವೇನಾರ ಕಳ್ತನ ಗಿಳ್ತನ ಮಾಡ್ತೀವಾ?
ಇಲ್ಲ.
ಹಾಂ, ಮತ್ತು ಹಂಗಾದ್ರೆ ಕಳ್ತನ ಮಾಡೋರ್ಗೆ ಮಾತ್ರ ಭಯ ನೋಡು. ಪೊಲೀಸರಿಗೆಲ್ಲ ದೊಡ್ಡ ಪೊಲೀಸರು ಸಾಹೇಬ್ರು ಇದ್ರಲ್ಲ, ಸುರೇಶ್ ಸಾಹೇಬರು ಜೀಪ್ನಾಗೆ ಮುಂದೆ ಹೋಗ್ತಾವ್ರೆ.
ಓ, ಮುಂದೆ ಕುತ್ಕೊಂಡಾರಲ್ಲ ಅವ್ರಾ?
ಹಾಂ, ನಡಿ ನಡಿ ನಡಿ, ನಮಗೇನು ಭಯ ಇಲ್ಲ ನಡಿ. ಲೇ
ಹೆಂಗ ಬಿಡಪ್ಪ, ಇವತ್ತು ಸಿಟಿ ಎಲ್ಲ ನೋಡ್ತಾ ಇದೀವಿ ನಾವು.
ಲೇ ರಾಮು ಇತ್ತು, ಸಿಟಿ ಬಂದಿದ್ವಲ್ಲ, ನನಗೆ ಪೊರ್ಕೆ ದೋಸೆ ತಿನ್ಬೇಕಂತ ಆಸೆ ತೆಗ್ದಾಳಲ್ಲ.
ಹಾ ಹಾ, ಯಾ ಪೊರಕೆ ದೋಸೆ ಅಲ್ಲ ಅದು, ಮಸಾಲೆ ದೋಸೆ.
ಹಾಂ, ಅದೇ ಮೂಗಲಿಗೆ ಹೆಂಗೆ ಗುಂಡು ತೆಗೆದು ಪೊರ್ಕೆ ತಗೊಂಡು ಪಟ ಪಟ ಹೊಡಿತಾರಲ್ಲ, ಅದನ್ನೇ ನಾವು ಮಸಾಲೆ ದೋಸೆ ಅನ್ನೋದು.
ಅಯ್ಯೋ, ಅದೇ ಮಸಾಲೆ ದೋಸೆ, ಪೊರಕೆ ದೋಸೆ ಅಲ್ಲ.
ಆಮ್ ಆಮೇಲೆ ಪಕೋಡ ತಿನ್ಬೇಕು ಅನಿಸ್ತೈತೆ, ಗೋಬಿ ಮಂಚೂರಿ, ಬೋ ಗೋಬಿ ಮಂಚೂರಿ.
ಗೋಬಿ ಮಂಚೂರಿ.
ಹ್ಞೂ, ಆಮೇಲೆ ಬಾರಮನ್ ಮಸಾಲೆ ಬಾರಮನ್ ಮಸಾಲೆ ತಿನ್ನೋಣ ಅನ್ಕತೈತಲ್ಲ.
ಹಾ, ಏ ಭೀಮಾ, ಅದು ಬಾರಾಮನ್ ಮಸಾಲೆ ಅಲ್ಲ, ಅದು ಬರಾ ಮಸಾಲೆ.
ಹಾಂ ಹಾಂ, ಬಾರೆ ಮಸಾಲೆನಾ?
ಹ್ಞೂ, ಬರಾ ಮಸಾಲೆ.
ಬಾರ ಮಸಾಲೆ. ಆಮೇಲೆ ಲೇ ರಾಮ ಎತ್ತು, ಅದೇ ಕಣೋ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಅಂತ ಸಿನಿಮಾ ಐತಲ್ಲ ಪುನೀತ್ ರಾಜ್ಕುಮಾರ್ದು, ಅದನ್ನು ಸಿನಿಮಾ ನೋಡೋಣ ಅಂದ್ಕೊಂಡಿದ್ದೀನಿ ಕಣಲ್ಲ.
ಹ್ಞೂ, ಯಾಕೆ ಬಂದ್ಬಿಟ್ ಪಾಪ.
ಹಾಂ,
ನಡಿ ನಡಿ, ಜೋರ ನಡಿ, ಅವರೆಲ್ಲ ಹೋಗ್ತಾವ್ರೆ, ನಡಿ ನಡಿ, ಕೂಗ್ತಾವ್ರೆ, ನಡಿ ನಡಿ. ಅಲ್ಲಕಲ್ಲ ಭೀಮಾ, ಇವರು ಬೆಳ್ಳುಳ್ಳಿ ಪಾರ್ಟಿಗೆ ಅಥವಾ ಈರುಳ್ಳಿ ಪಾರ್ಟಿಗೆ ಓಟ್ ಹಾಕು ಅಂತ ಹೇಳ್ತಾವ್ರೇನು?
ಅಯ್ಯೋ ನಿನ್ನ ಮೂತಿ ಮುಷ್ಣ.
ಆ
ಲೇ, ಇವರು ಅಧಿಕಾರಿಗಳು ಹಂಗಲ್ಲ, ಯಾವುದೇ ಪಕ್ಷಕ್ಕೆ ಓಟ್ ಹಾಕಿ ಅಂತ ಕೇಳಲ್ಲ ಇವರು. ನಮ್ಮ ಪ್ರಜಾಪ್ರಭುತ್ವದಾಗೆ ಮತದಾರ ಆಗಿರೋರು ಪ್ರತಿಯೊಬ್ಬರು ಮತದಾನ ಮಾಡಬೇಕು ಅಂತ ಮತದಾನ ಮಾಡಬೇಕು ಅಂತ ನೋಡಪ್ಪ.
ಏನ್ ಮಾಡ್ಬೇಕು? ಮತ್
ಈಗ ವಿದ್ಯಾದಾನ ಐತೆ, ಕನ್ಯಾದಾನ ಐತೆ, ಅನ್ನದಾನ ಐತೆ, ಹಂಗೆ ಇದು ಸಮೇತ ಮತದಾನನೂ ಒಂದು ಒಳ್ಳೆ ಪವಿತ್ರವಾದ ದಾನ.
ಐತೆ, ಕನ್ಯಾದಾನ ಐತೆ, ಐತೆ.
ಅದಕ್ಕೆ ನೀವು ಯಾವುದಾದ್ರೂ ಹಾಕಿ, ಯಾರಿಗಾದರೂ ಹಾಕೊಳ್ಳಿ, ಯಾವ ಪಕ್ಷಕ್ಕಾದರೂ ಹಾಕೊಳ್ಳಿ, ಆದರೆ ಮತದಾನ ಮಾಡಿ ಅಂತ ನಮ್ಮನ್ನೆಲ್ಲ ಮೆರವಣಿಗೆ ಕರ್ಕೊಂಡ್ಬಂದು ಇವರೆಲ್ಲ ಪ್ರಚಾರ ಮಾಡ್ತಾರೆ ಕಣಲ್ಲ.
ಹೌದಾ? ಹೌದೇನು? ಆಹಾ, ಮತ್ತೆ ಯಾರ್ಯಾರಿದ್ದಾರೆ ಇನ್ನ ಇಲ್ಲಿ?
ನೋಡು, ನಮ್ಮಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, ಆಮೇಲೆ ಎಮ್ ಎಲ್ ಎ ಎಲೆಕ್ಷನ್ ಬರ್ತೈತೆ.
ಹ್ಞೂ,
ಅವೆಲ್ಲ ಆಗೋದ್ಮೇಲೆ ಈಗ ಸೆಂಟ್ರಲ್ಗೆ ನಡೀತೈತೆ, ಸೆಂಟ್ರಲ್ಗೆ ಹ್ಞೂ ಸೆಂಟ್ರಲ್ಗೆ ನಡೀತೈತೆ, M P M P election ನಡೀತೈತೆ.
ಸೆಂಟ್ರಲ್ಲು. ಹಾಂ ಹಾಂ,
ಅದಕ್ಕೆ ನಮ್ಮನ್ನ ನಮ್ಮ ಫ್ರೆಂಡ್ಸ್ನ ಎಲ್ಲರೂ ಕರ್ಕೊಂಬಂದು ಸಿಂಗಾರ ಮಾಡಿ ಇವರೆಲ್ಲ ಸೇರಿಕೊಂಡು ಹಬ್ಬದ ಥರ ಇವತ್ತೆಲ್ಲ ಮೆರವಣಿಗೆ ಮಾಡೋರು ಕಣಲ್ಲ, ಹಬ್ಬದ ಥರ.
ಲೇ ಭೀಮಾ, ಈ ಮನುಷ್ಯರಿಗಿದ್ದಂಗೆ ನಮಗೂ ಓಟ್ ಹಾಕೋ ಹಕ್ಕು ನಮ್ಮ ಪ್ರಾಣಿಗಳಿಗೂ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ.
ಹಾಂ ಹಾಂ ಅವಿ ರಾಮು ಎತ್ತು, ಏನು ಆಸೆ ಕಳ್ಳ ನಿನಗೆ? ಲೇ ಸುಮ್ಕಿರು, ಯಾರಾದರೂ ಕೇಳಿಸ್ಕೊಂಡ್ರೆ ಬಾರ್ಕೋಲಲ್ಲಿ ಹೊಡಿತಾರೆ. ನಡಿ ನಡಿ, ಬಿಸಿಲು ನೆತ್ತಿ ಮೇಲೆ ಇರ್ತೈತೆ.
ಓ ಓ
ಅಪ್ಪ, ಏನು ಬಿಸಿಲು ಐತೆ ಕಣಲ್ಲ ನಮ್ಮ ತಾಲೂಕಿಗೆ. ರಾಮ ರಾಮ, ಸಾಕಾಗ್ತೈತೆ. ನಡಿಯೋ ನಡಿಯೋ, ನೋಡು ನಮ್ಮ ಯಜಮಾನರು ಬಾರ್ಕೋಲಲ್ಲಿ ಹೊಡಿತಾರೆ. ಹೆಂಗು ನಡಿಯಪ್ಪ, ಸಿಟಿಯೆಲ್ಲ ನೋಡಿದ್ವಾ, ಜನನೆಲ್ಲ ನೋಡಿದ್ವಾ.
ಹೌದಾ? ನೋಡ್ದೆ.
ಆಹಾ ಹಾ, ಇವಾಗ ಗುರುವಾರ ಪಕ್ಕಕ್ಕೆ ತಿರ್ಗಾ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ.
ಹೂನಾ?
ಹುಲ್ಲು ನೀರು ಎಲ್ಲ ರೆಡಿ ಮಾಡೋರೆ.
ಹೌದೇ?
ಹುಲ್ಲು ತಿಂದು ಒಂದು ಬಕೆಟ್ ತುಂಬ ನೀರು ಕುಡಿದು ಹೊಟ್ಟೆ ತುಂಬ ಓ ಅನ್ನೋಣ.
ಹ್ಞೂ ಹಾಂ ಹೂ ಅನ್ನೋಣ.
ಅಬ್ಬಬ್ಬಬ್ಬಬ್ಬಬ್ಬ, ಹೆಂಗೋ ಒಂದು thanks ಹೇಳೋಣ. ಲೇ ಮನುಷ್ಯರು, ಅಪ್ಪ ಹೋಗಿ ಓಟ್ ಹಾಕ್ರು ನೋಡು, ನಮ್ಮ ಮುಖಾಂತರ ನಿಮ್ಮನ್ನು ಎಲ್ಲ ಮೆರವಣಿಗೆ ಮಾಡಿಸೋರೆ.
ಹಾಂ ಹಾಂ ನಾ ಹ್ಞೂ ಕಣ್ರಪ್ಪ.
ಎಲ್ಲರೂ ಎಲ್ಲರೂ ತಪ್ಪದೆ ಇಪ್ಪತ್ತಾರನೇ ತಾರೀಕು ಹೋಗಿ ನಿಮ್ಮ ನಿಮ್ಮ ಮತಕೇಂದ್ರಗಳಿಗೆ ಹೋಗಿ ಮತ ಹಾಕ್ರಪ್ಪ.
ಹ್ಞೂ
ನಾವು ನಾನು ಕೇಳ್ಕೊಂತ ಇರೋದು ಭೀಮಾ ಎತ್ತು ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ತಪ್ಪದೆ ಮತ ಹಾಕ್ರಪ್ಪ.
ಏ ಓ ನಾನು ಕೇಳ್ಕೊಂತಾ ಇದ್ದೀನಿ ರಾಮು ಎತ್ತು, ನೀವು ಓಟ್ ಹಾಕಿ ಹಂಗೆ ಜೊತೆಗೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕ್ರಿ ಓಟ್ ಹಾಕಿ ಬಂದು.
Bye, see you, bye bye.
Tata, good night, ಟ್ಯೂ ಟ್ಯೂ.